Friend, welcome to my blog. ಇದು ಸಂಡೇ ಒಂದು ಮಿನಿ ಬ್ಲಾಗ್ ಆಗಿದೆ. ನೋಡ್ರಿ, ಪ್ರಫುಲ್ಲ ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾಳೆ. ಅವಳು ಮ್ಯಾಂಗೋ ಶೇಕ್ ಮಾಡಿಕೊಂಡು ಕುಡಿತಾ ಇದ್ದಾಳೆ. ಕೆಲವೊಂದು ಮ್ಯಾಂಗೋಸ್ ಇತ್ತು, ಹಾಗಾಗಿ ಮನೆಯಲ್ಲಿ ಮ್ಯಾಂಗೋಸ್ ಮಾಡಿದ್ದೆ. ಮ್ಯಾಂಗೋಸ್ ಕಟ್ ಮಾಡಿ ಶೇಕ್, ಮಿಲ್ಕ್ ಶೇಕ್ ಥರ ಮಾಡಿಕೊಂಡು ಕುಡಿತಿದ್ದಾಳೆ. ನಾನು ಇವತ್ತು ಸಂಡೇ ಅಲ್ಲ, ಹಾಗಾಗಿ ಚರ್ಚ್ಗೆ ಹೋಗಿ ಬಂದು ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿ, ಬನ್ನಿ ನೋಡೋಣ ಇವತ್ತು ಏನೆಲ್ಲ ಆಯಿತು ಅಂತ.
ನೋಡಿ ಫ್ರೆಂಡ್, ನಾನು ಇವತ್ತು ಕಿಚನಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಿದ್ದೆ ಬೆಳಗ್ಗೆ ಟಿಫನ್ಗೆ. ನೋಡಿ, ತುಂಬ ಟೇಸ್ಟಿಯಾಗಿತ್ತು. ಮತ್ತು ಅದನ್ನು ನೋಡಿದ್ರೆ ಬಾಯಲ್ಲಿ ನೀರೂರುತ್ತೆ. ಏನೂ ಇಲ್ಲ, ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಹಾಕಿ ಮಿಕ್ಸ್ಡ್ ಸ್ವಲ್ಪ ಇರುತ್ತಲ್ಲ ಪುಳಿಯೋಗರೆ ಮಿಕ್ಸು, ಅದನ್ನು ತೊಗೊಂಬಂದಿದ್ದೆ. ಅದಕ್ಕೆ ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಬೇಕಂದರೆ ಅಚ್ಚದ ಖಾರದ ಪುಡಿ ಎಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿ, ಅದಕ್ಕೆ ಈರುಳ್ಳಿ ಒಂದು ಕಟ್ ಮಾಡಿದ್ದೀನಿ ನೋಡಿರಿ. ಅದನ್ನು ಎಣ್ಣೆಯಲ್ಲಿ ಬೇಯಿಸಿ ಪುಳಿಯೋಗರೆ ರೆಡಿ. ನೆಕ್ಸ್ಟು ಮಕ್ಕಳು ಚರ್ಚಿಂದ ಬಂದಾದಮೇಲೆ ಸ್ನ್ಯಾಕ್ಸ್ ಬೇಕು ಅಂದಿದ್ದಕ್ಕೆ ನಮ್ಮ ಒಂದು ಗಿಡದಲ್ಲಿ ಬೆಳೆದಿರುವಂಥ ಒಂದು ಪಪ್ಪಾಯ, ಅದನ್ನು ನಾನು ಡೀಪಾಗಿ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್. ಅದರಲ್ಲಿ ಬಲೂನ್ಸ್ ಬಲೂನ್ಸ್ ರೀತಿಯಲ್ಲಿ ಬೀಜ ಬರುತ್ತಲ್ಲ, ಹಾಗಾಗಿ ನಾನು ಆ ರೀತಿಯಲ್ಲಿ ಮಾಡಿದ್ದೀನಿ. ಕ್ಯೂಟಾಗಿತ್ತು, ತುಂಬ ಸ್ವೀಟ್ ಇತ್ತು ಪಪ್ಪಾಯ. ತುಂಬ ನೋಡೋದಕ್ಕೂ ಚೆನ್ನಾಗಿತ್ತು, ಕಲರು ತುಂಬ ಚೆನ್ನಾಗಿತ್ತು. ಇದು ಹೆಲ್ತ್ಗೆ ಒಳ್ಳೆಯದು. ಹಾಗಾಗಿ ನಾವು ಸಂಡೇ ಮನೆಯಲ್ಲಿರುವಾಗ ಈ ಥರ ಫ್ರೂಟ್ಸು ಏನಾದರೂ ಸಹ ಮಾಡಿಕೊಂಡು ತಿಂತಾ ಇರ್ತೀರಿ. ಇತ್ತು ಮಕ್ಕಳು, ನಾನು, ನಮ್ಮ ಮನೆಯವರೆಲ್ಲ ಕ್ಲೀನ್ ಮಾಡಿ ಅದನ್ನು ಕಟ್ ಮಾಡಿ ಅದನ್ನು ನಾನು ತಿಂತಾಯಿದ್ದೀರಿ. ತುಂಬ ಸ್ವೀಟ್ ಇದೆ ಫ್ರೆಂಡ್, ವಾವ್, ಸೂಪರ್ ಟೇಸ್ಟಿಯಾದ ಒಂದು ಫ್ರೂಟ್ಸ್ ಅನ್ಬೋದು. ನೋಡ್ತಾ ಇದ್ದೀರಲ್ಲ, ಮೇಲೆ ಎಲ್ಲ ತುಂಬ ರೆಡಿಶ್ ಆಗಿ ತುಂಬ ಹಣ್ಣಾಗಿದೆ. ಹಾಗಾಗಿ ನಾನು ಪಪ್ಪಾಯವನ್ನು ತಿಂದರೆ, ನೆಕ್ಸ್ಟು ಮಕ್ಕಳು ಮಮ್ಮಿ ಮಮ್ಮಿ ಗೋಬಿ ಬೇಕು ಅಂತ ಹೇಳಿದ್ರು. ನಮ್ಮ ಮನೆಯವರು ಆಚೆ ಬಂದು ಬರೋವಾಗೆ ಗೋಬಿ ತೊಗೊಂಬಂದಿದ್ರು. ಅದು ಮನೇಲಿ ಮಾಡೋಕ್ಕಾಗಿಲ್ಲ ಫ್ರೆಂಡ್. ಈ ಸಂಡೇ ಒಂದಿನ ಲೀವ್ ಇರುತ್ತಲ್ಲ, ಹಾಗಾಗಿ ಮನೆಯಲ್ಲಿ ಮಾಡಿಕೊಂಡು ಎಲ್ಲ ಮಾಡೋದಕ್ಕಾಗಲ್ಲ. ಹಾಗಾಗಿ ಆಚೆಯಿಂದ ತೊಗೊಂಬಂದಿದ್ರು ಆಲೂಗಡ್ಡೆ ಬೋಂಡ ಮತ್ತು ಗೋಬಿ. ತುಂಬ ಟೇಸ್ಟಿಯಾಗಿತ್ತು. ಆದರೆ ಅದು ಕಲ್ಲರು ಇರೋದಿಲ್ಲ, ನಾರ್ಮಲ್ ಗೋಬಿ, ಕಲರ್ ತಿನ್ನಬಾರ್ದು, ಫುಡ್ಡು ಕಲರ್ ಅಂತ ಹೇಳ್ತಾಯಿದ್ರೆ. ನೋಡಿರ್ತಾ ಇದ್ದೀರಲ್ಲ, ನೋಡಿ ಫ್ರೆಂಡ್, ಬೆಳಗ್ಗೆಯಿಂದ ಈಗವರೆಗೂ ಸಂಡೇ ಯಾವ ರೀತಿ ಆಯಿತು ಅಂತ. ಪ್ಲೀಸ್ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮೂಲಕ ನೀವು ತಿಳಿಸಿ ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ. ದಯಮಾಡಿ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ. ನೋಡಿದ್ರಲ್ಲ ಈ ಸಂಡೇ ನಾನು ಯಾವ ರೀತಿ ಎಂಜಾಯ್ ಮಾಡಿದೆ ಅಂತ. ಪಪ್ಪಾಯ, ಪುಳಿಯೋಗರೆ ಮತ್ತು ಈ ಗೋಬಿ ತಿಂದು ಮಕ್ಕಳೊಂದಿಗೆ ಯಾವ ರೀತಿ ನಾನು ಸಮಯ ಕಳೆದೆ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಬಾಯ್.